ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳ ಪಟ್ಟಣದ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಆರೋಗ್ಯ ತಪಾಸಣೆ ಶಿಬಿರ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಶ್ರೀ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಅವರ ಸಹಯೋಗದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ನೇತೃತ್ವದಲ್ಲಿ ಬುಧವಾರ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗೆ ಇಸಿಜಿ, ಆರ್ಬಿಎಸ್ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿ, ಆರೋಗ್ಯ ಸಂಪತ್ತು ಎಲ್ಲಕ್ಕಿಂತ ಮಿಗಿಲಾದದ್ದು. ಒತ್ತಡದ ಬದುಕಿನಲ್ಲಿ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗೆ ಆರೋಗ್ಯ ತಪಾಸಣೆ ಮಾಡುತ್ತಿರುವ ಕಾರ್ಯ ಅಭಿನಂದನಾರ್ಹ ಎಂದರು.
ಬಂದು ಅವ್ರು ಯಾರಿಗೂ ಏನೂ ಒಂದು ಇದನ್ನು ಮಾಡ್ಲಾರ್ದ ಪಾಪ ಎಷ್ಟೋ ಕೆಲಸ ಇದ್ರೂ, ಒತ್ತಡ ಇದ್ರೂ ಅವ್ರು ಬಂದು ಎಲ್ಲರಿಗೂ ಒಂದು ಇದನ್ನು ಮಾಡ್ತಾರೆ ಅವರು. ಅವ್ರಿಗೆ ನಾ ಮೊದಲು ವಂದನೆಗಳನ್ನು ಹೇಳ್ತೀನಿ. ಇದು ಪತ್ರಿಕಾ ಮಾಧ್ಯಮದವರು ಇದೊಂದು ಇದು ಭಾಗ್ಯ ಅಂತಾರೆ. ಹರಿಯು ವೈದ್ಯೋ ನಾರಾಯಣ ಹರಿ ಅಂತಾರೆ. ಅಂದರೆ ಹೆಂಗೆ ವೈದ್ಯರು ಎದಕ್ಕೆ ನಾವು ಇದನ್ನು ಮಾಡತ್ತೀವಿ? ಈಗ ನೋಡುವ ಆಹಾರ ಪದ್ಧತಿ ಆಗಲಿ, ಒಂದು ಏನಾಗಲಿ, ಎಲ್ಲನೂ ಒಟ್ಟು ನಮ್ಮಲ್ಲಿ ಸರಿಯಾಗಿ ಆಗಿಲ್ಲ ಈಗ. ಮತ್ತು ಈಗ ನೋಡಿರಿ, ಎಲ್ಲನೂ ದುಡ್ಡು ಗಳಿಸ್ಬೋದು, ಎಲ್ಲ ಮಾಡ್ಬೋದು, ಆದ್ರೆ ಆರೋಗ್ಯವನ್ನು ಗಳಿಸ್ಕೊಳ್ಳೋಕೆ ನಮ್ಮ ನಮ್ಮ ಹೆಲ್ತ್ ನಾವೇ ಕಾಪಾಡ್ಬೇಕಾಗತ್ತೆ. ಈ ಇದ್ರೊಳಗೆ ಆಹಾರ ಪದ್ಧತಿನೂ ಸರಿಯಾಗಿಲ್ಲ. ಎಲ್ಲರೂ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಅದಕ್ಕೆ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನ ಮುಖ್ಯಸ್ಥರಾದ ಡಾಕ್ಟರ್ CK Shivamuth ಮಾತನಾಡಿ, ಪತ್ರಿಕಾ ದಿನದಂದು ಅಗ್ನಿಶಾಮಕ ಠಾಣೆ ಸಿಬ್ಬಂದಿಯ ಆರೋಗ್ಯ ತಪಾಸಣೆ ನಡೆಸುತ್ತಿರುವುದು ಸಮಾಜದ ರಕ್ಷಣಾ ಕಾರ್ಯದಲ್ಲಿ ನಿರತರಾಗಿರುವ ಇಲಾಖೆಯವರನ್ನು ಗುರುತಿಸಿರುವುದು ನಮ್ಮದೊಂದು ಅವರಿಗೆ ಅಳಿಲು ಸೇವೆ ಎಂದರು.
ಅದ್ರ ಜೊತೆಗೆ ಸಾರ್ವಜನಿಕವಾಗಿಯೂ ಅವರು ಒಂದು ಕಳಕಳಿ. ಯಾಕಪ್ಪ ಅಂದ್ರೆ ಹೋದ ಸಲ ನಾವು ಹೋಮ್ ಗಾರ್ಡ್ಸ್ಗೆ ಉಚಿತ ಆರೋಗ್ಯ ತಪಾಸಣೆ ಏರ್ಪಡಿಸಿದ್ವಿ ಪತ್ರಿಕಾ ದಿನಾಚರಣೆ ಅಂಗವಾಗಿ. ಈ ಸಲನೂ ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳಿಗೆ ಮಾಡ್ತೀವಿ ಅಂತಂದಾಗ ನಮಗೂ ಸಂತೋಷ ಆಯಿತು. ಅವ್ರ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಆರೋಗ್ಯ ಬಗ್ಗೆ ನಾವು ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ. ಆಮೇಲೆ ಯಾಕಪ್ಪ ಅಂದ್ರೆ ಈ ಉಚಿತ ತಪಾಸಣೆಗೆ ಏನಂದ್ರಂದ್ರೆ ಈಗ ಯಾರಿಗೂ ಗೊತ್ತಿರಂಗಿಲ್ಲ BP ಬರ್ತೈತಿ, ಶುಗರ್ ಬರ್ತೈತಿ ಅನ್ನೋದು. ಅದು ಒಳಗೆ ಇರ್ತೈತಿ, ಅದು ಗೊತ್ತಿರಂಗಿಲ್ಲ. ಇಂಥ ಉಚಿತ ಸೇವೆ ಇಲ್ಲಿಂದ ಒಂದಿಷ್ಟು ಮಂದಿಗೆ ಗೊತ್ತಾತೈತಿ. ಯಾಕಂದ್ರೆ "Prevent and better than the cure" ಅಂತ ಕೇಸ್ ಹೇಳ್ತಾರೆ. ಯಾಕಂದ್ರೆ ರೋಗ ಬರೋಕ್ಕಿಂತ ಮೊದಲ ನಾವು ಅದ್ರ ಬಗ್ಗೆ ತಿಳುವಳಿಕೆ ಇದ್ದರೆ ಅದು ಗುಣವಾಗುವುದು ಭಾಳ ಈಸಿ ಆಗುತ್ತದೆ. ಯಾಕಂದ್ರೆ ಅದು ರೋಗ ಮೈತುಂಬ ಹರಡಿ ಭಾಳ ಕ್ರಾನಿಕ್ ಆಯ್ತಂತಂದ್ರೆ ಮುಂದೆ ಅವ್ರಿಗೆ ಭಾಳ ತ್ರಾಸಾಗುತ್ತದೆ. ಇದಕ್ಕೆ ಅಂಗವಾಗಿ ಈ ಮೇನ್ ನಮ್ಮ BP ಆಗಲಿ, ಶುಗರ್ ಆಗಲಿ, ನಾವು 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಆದರೂ ತಪಾಸಣೆ ಮಾಡಬೇಕು. ಈ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಮುಖ್ಯವಾಗುತ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಅಧ್ಯಕ್ಷ ಶಂಕರ್ ಹೆಬ್ಬಾಳ್, ಅಗ್ನಿಶಾಮಕ ಪ್ರಭಾರ ಠಾಣಾಧಿಕಾರಿ ನಾಗೇಶ್ ರಾಠೋಡ್ ಶಿಬಿರದ ಕುರಿತು ಅನಿಸಿಕೆ ವ್ಯಕ್ತಪಡಿಸಿದರು.
ತಪಾಸಣಾ ಶಿಬಿರ ಹಮ್ಮಿಕೊಂಡಾರ.
ನಮ್ಮ ಸಿಬ್ಬಂದಿ ಒಂದು ಒಳ್ಳೇದಾಗಲಿ. ಯಾವುದೇ ಕಾರ್ಯಕ್ರಮಕ್ಕೆ ಏನಾದ್ರು ಸಿಬ್ಬಂದಿಗೆ ನಮ್ಮ ಇಲಾಖೆಗೆ ಏನಾದ್ರು ಕರೆದ್ರೆ ಎದಕ್ಕೆ ಕರೀತಾರೆ? ಒಂದು ರಕ್ಷಣಾ ಕರೆ, ಅಗ್ನಿ ಕರೆ ಕರೀತಾರೆ. ಉಳ್ಕಿದ ಕಾರ್ಯಕ್ರಮಕ್ಕೆ ಯಾರಿಗೆ ಭಾಗವಹಿಸಲ್ಲ. ಆ ಉದ್ದೇಶಕ್ಕೆ ನಮಗೊಂದು ಅವ್ರ ಕಡೆಯಿಂದ ಒಂದು ಉಚಿತ ತಪಾಸಣೆ ಶಿಬಿರ ಆಗಲಿ, ಹಾಗೆ ಏನದ ಜನರ ಮುಂದೆ ಒಂದು ಕಂಡು ಬರಲಿ ಅನ್ನೋ ಉದ್ದೇಶಕ್ಕೆ, ನಮ್ಮ ಇಲಾಖೆಯವರು ಕಾಣ್ ಬರಲಿ ಅನ್ನೋ ಉದ್ದೇಶಕ್ಕೆ ಸರ್ ಏನದ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅವರಿಗೂ ಧನ್ಯವಾದಗಳು.
ಕೂಡ ಅವರು ತೆರೆಮರೆಯಲ್ಲಿನೇ ಕೆಲಸ ಮಾಡಬೇಕಾಗಿಲ್ಲ. ಅಂಥ ಒಂದು ತೆರೆಮರೆಯಲ್ಲಿ ಕೆಲಸ ಮಾಡೋರು ಯಾರು? ಅಗ್ನಿಶಾಮಕ ಠಾಣೆ. ಈ ಬಾರಿ ನಾವು ಏನು ಮಾಡಿದ್ವಿ, ಪ್ರತಿ ವರ್ಷ ಹೋದ 2023ರಲ್ಲಿ ಗೃಹ ರಕ್ಷಕ ದಳದ ಸಿಬ್ಬಂದಿಗೆ, ಗೃಹ ರಕ್ಷಕ ದಳದ ಸಿಬ್ಬಂದಿಯವರಿಗೆ ತಪಾಸಣೆ ಮಾಡಿಸಿದ್ವಿ. ಹಚ್ಚಿ ವರ್ಷ ವಿಕಲಚೇತನರಿಗೆ ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ಕೆಲಸ ಮಾಡಿಸಿದ್ವಿ. ಈ ವರ್ಷ ನಾವು ಪೊಲೀಸ್ ಇಲಾಖೆಯವ್ರು ಸಂಪರ್ಕಿಸಿದ್ವಿ. ಪೊಲೀಸ್ ಇಲಾಖೆಯವ್ರು ಏನಂತ, ಅವ್ರಿಗೆ ಮೇಲೆ ಪರ್ಮಿಷನ್ ಕೇಳಪ್ಪ, ಹಂಗೆ ಈಗ ಅಂತ. ಅವರು ಪರ್ಮಿಷನ್ ಕೇಳ್ಕೊತ ಕೂಡ್ರಿ ಅಂತ ನಾವು ನೇರವಾಗಿ ನಿಮ್ಮ ಸರಿ ಮಾತಾಡಿದ್ವಿ, ನಿಮ್ಗೆ ಸರ್. ಅವ್ರು ತಕ್ಷಣ ಖುಷಿಯಿಂದ ಒಪ್ಕೊಂಡ್ರು, ಇಲ್ಲ ನೀವು ನಮ್ಮ ಠಾಣೆಯಲ್ಲಿ ಮಾಡ್ಬೋದು, ಕಾರ್ಯಕ್ರಮ ಮಾಡಿರಿ ಅಂತ. ಹಾಗಾಗಿ ಒಂದು ಸುದೈವ ಮತ್ತು ಅವಕಾಶವನ್ನು ಒದಗಿಸಿಕೊಟ್ಟಂಥ ಅಗ್ನಿಶಾಮಕ ಠಾಣೆ ಮತ್ತು ನಿಮ್ಮೆಲ್ಲರಿಗೂ ನಾವು ವಿಶೇಷ ಕೃತಜ್ಞತೆ. ಟಿಡಿ ಲಮಾಣಿ ನಿರೂಪಿಸಿದರು. ಶಾಂತೇಶ್ ಯೋಗಿಮಠ್ ವಂದಿಸಿದರು. ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗೆ ಉಚಿತವಾಗಿ RBS ಹಾಗೂ ECG ತಪಾಸಣೆ ನಡೆಸಲಾಯಿತು. ಇದೇ ವೇಳೆ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತ ಗುಲಾಂ ಮೊಹಮ್ಮದ್ ದಫೇದಾರ್ ಅವರನ್ನು ಸನ್ಮಾನಿಸಲಾಯಿತು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.